ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನೀಡಿದ ಹೇಳಿಕೆ ಈಗ ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಕಾಂಗ್ರೆಸ್ ಪಾಳೆಯದ ಶಕ್ತಿಯಾಗಿರುವ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ಗೆ ಎಚ್ಚರಿಕೆ ಸಂದೇಶವನ್ನು ರವಾನಿಸಿದ್ದಾರೆ. ಕಲಬುರಗಿಯಲ್ಲಿ ಖರ್ಗೆ ಆಡಿದ ಮಾತು ಕೈ ನಾಯಕರನ್ನ ಒಂದು ಕ್ಷಣ ಸ್ತಬ್ಧರಾಗಿಸಿದೆ. ಸಿದ್ದು ಡಿಕೆಶಿಗೆ ಅಲರ್ಟ್ ಆಗಿರುವಂತೆ ಸ್ವತಃ ಖರ್ಗೆಯೇ ಹೇಳಿದ್ದಾರೆ. ಸರ್ಕಾರದ ಮೇಲೆ ವಿಪಕ್ಷ ನಾಯಕರ ಕಣ್ಣು ಬಿದ್ದಿದೆ, ಯಾವ ಕ್ಷಣದಲ್ಲಿ ಏನ್ ಬೇಕಾದರೂ ಆಗಬಹುದು, ಅದೆಂಥ ಸಂದರ್ಭ ಬಂದರೂ ನೀವಿಬ್ರು ಅಂದರೆ ಸಿದ್ದರಾಮಯ್ಯ ಹಾಗೂ ಡಿಕೆಶಿ ಒಗ್ಗಟ್ಟಿನಿಂದ ಇರಬೇಕು ಅನ್ನೋ ಮೂಲಕ ಒಂದು ಬಿಗ್ ಸುಳಿವನ್ನ ನೀಡಿದ್ದಾರೆ. ಇದು ಸರ್ಕಾರದ ಮಟ್ಟದಲ್ಲಿ ಆತಂಕ ಸೃಷ್ಟಿಸಿದೆ. ಹಾಗಾದ್ರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ ಮಾತೇನು? ಸಿದ್ದು ಹಾಗೂ ಡಿಕೆಶಿಗೆ ಕೊಟ್ಟ ಸುಳಿವೇನು? ದಿಲ್ಲಿಯಲ್ಲಿ ರಾಜ್ಯ ಸರ್ಕಾರ ಪತನಕ್ಕೆ ಸ್ಕೆಚ್ ರೆಡಿಯಾಗಿದೆಯಾ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸರ್ಕಾರ ರಚನೆ ಆದಾಗಿನಿಂದ ಸರ್ಕಾರ ಪತನದ ಮಾತುಗಳೇ ಕೇಳಿ ಬರ್ತಾ ಇದೆ. ವಿಪಕ್ಷ ನಾಯಕರು ಈ ಸರ್ಕಾರ ಬಹಳ ದಿನ ಉಳಿಯಲ್ಲ, ಯಾವಾಗ ಬೇಕಾದರೂ ಬೀಳಬಹುದು, ಮಧ್ಯಂತರ ಎಲೆಕ್ಷನ್ ಬರಬಹುದು, ಈ ಸರ್ಕಾರಕ್ಕೆ ಆಯಸ್ಸು ಕಮ್ಮಿ, ಡಿಕೆಶಿ ಸಿದ್ದು ಕಚ್ಚಾಟದಿಂದಲೇ ಈ ಸರ್ಕಾರ ಬೀಳುತ್ತೆ ಅಂತೆಲ್ಲ ಹೇಳ್ತಾ ಇದ್ರು. 132 ಸ್ಥಾನ ಗೆದ್ದುಕೊಂಡ್ರು ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತಾ ಅಂತೆಲ್ಲ ಜನ ಮಾತಾಡಿದ್ದುಂಟು. ಆದರೆ ಈ ಎಲ್ಲ ಮಾತುಕತೆಗಳ ಮಧ್ಯೆ ಖರ್ಗೆ ಹೇಳಿದ ಹೇಳಿಕೆ ಇದಕ್ಕೆಲ್ಲ ಪುಷ್ಟಿ ನೀಡಿದಂತೆ ಕಾಣ್ತಾ ಇದೆ. ಹೌದು, ಕಲಬುರಗಿಯಲ್ಲಿ ನಡೆದ ಸಮಾವೇಶದಲ್ಲಿ ಜನರನ್ನ ಉದ್ದೇಶಿಸಿ ಮಾತನಾಡಿದ ಖರ್ಗೆ ಸರ್ಕಾರ ಪತನದ ಬಗ್ಗೆ ಹೇಳಿಕೆಯನ್ನ ನೀಡಿ ದಿಗ್ಭ್ರಮೆಗೊಳಿಸಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳಿಸುವ ಪ್ರಯತ್ನವನ್ನ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮಾಡ್ತಿದ್ದಾರೆ. ನಿಮ್ಮಲ್ಲಿ ಏನೇ ಮನಸ್ತಾಪ ಇದ್ರೂ ನೀವು ಒಂದಾಗಿರಬೇಕು, ನೀವು ಹುಷಾರಾಗಿರಬೇಕು ಅಂತ ಸಿದ್ದು ಡಿಕೆಶಿಗೆ ಕಿವಿಮಾತು ಹೇಳೋ ಮೂಲಕ ಎಚ್ಚರಿಸಿದ್ದಾರೆ. ನೀವು ಒಗ್ಗಟ್ಟಾಗಿರಬೇಕು, ನಿಮ್ಮನ್ನ ನಂಬಿ ಜನರು ನಿಮಗೆ ಅಧಿಕಾರ ನೀಡಿದ್ದಾರೆ, ಆ ನಂಬಿಕೆಯನ್ನ ಉಳಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಕೇವಲ ಇಡಿ, ಸಿಬಿಐನಿಂದ ಕಾಂಗ್ರೆಸ್ ನಾಯಕರನ್ನ ಹೆದರಿಸುವ ಕೆಲಸವನ್ನ ಮಾಡ್ತಾ ಇದ್ರೆ ದೇಶದಲ್ಲಿರುವ ಎಲ್ಲ ಕಾಂಗ್ರೆಸ್ ಸರ್ಕಾರಗಳನ್ನ ಬೀಳಿಸಬೇಕು, ಅಧಿಕಾರ ಹಿಡಿಬೇಕು ಅಂತ ಪ್ಲಾನ್ ನಡೀತಾ ಇದೆ. ಇದು ಕರ್ನಾಟಕದಲ್ಲಿಯೂ ನಡೀತಾ ಇದೆ ಅಂತ ಖರ್ಗೆ ಹೊಸ ಬಾಂಬ್ ಸಿಡಿಸಿದ್ದಾರೆ. ಆತ್ಮೀಯರೇ, ಯಾವಾಗ ಖರ್ಗೆ ಈ ಮಾತು ಹೇಳಿದ್ರು ಒಂದು ಕ್ಷಣ ಇಡೀ ಕಾಂಗ್ರೆಸ್ ನಾಯಕರು ಸ್ಟನ್ ಆಗಿದ್ದಾರೆ. ಕೇಂದ್ರದಿಂದ ಇಂತಹದೊಂದು ಪ್ರಯತ್ನ ನಡೀತಿದೆಯಾ? ಈ ಹಿನ್ನೆಲೆಯಲ್ಲೇ ವಿಪಕ್ಷ ನಾಯಕರು ಆಗಾಗ ಸರ್ಕಾರ ಬೀಳುವ ಹೇಳಿಕೆಯನ್ನೇ ನೀಡ್ತಾ ಇದ್ರ ಅನ್ನೋ ಚಿಂತೆಯಲ್ಲಿ ಮುಳುಗಿದ್ದಾರೆ. ಎಐಸಿಸಿ ಪ್ರೆಸಿಡೆಂಟ್ ಇಂಥ ಹೇಳಿಕೆಯನ್ನ ನೀಡಿದಾಗ ಎಲ್ಲರನ್ನೂ ಚಿಂತೆಗೀಡು ಮಾಡೋದು ಸಹಜ. ಯಾಕಂದ್ರೆ ಅವರ ಹೇಳಿಕೆಗೆ ಒಂದು ತೂಕ ಇರುತ್ತೆ, ಸುಖ ಸುಮ್ಮನೆ ಆರೋಪ ಮಾಡಲ್ಲ.
ಹೀಗಾಗಿ ಖರ್ಗೆ ಹೇಳಿಕೆ ಈಗ ಮಹತ್ವ ಪಡೆದುಕೊಂಡಿದ್ದು, ಇಡೀ ಕಾಂಗ್ರೆಸ್ ಟೀಮಲ್ಲಿ ಒಂದು ರೀತಿಯ ಆತಂಕದ ಛಾಯೆ ಆವರಿಸಿದೆ. ಆತ್ಮೀಯರೇ, ಸದ್ಯಕ್ಕೆ ಬಿಜೆಪಿಯಲ್ಲಿ 60 ಶಾಸಕರಿದ್ರೆ ಜೆಡಿಎಸ್ನಲ್ಲಿ ಬೆರಳೆಣಿಕೆಯ ಶಾಸಕರಿದ್ದಾರೆ. ಒಂದು ವೇಳೆ ಸರ್ಕಾರ ಬೀಳಬೇಕು ಅಂದ್ರೆ ಕಾಂಗ್ರೆಸ್ನಿಂದ 50ರಿಂದ 60 ಶಾಸಕರು ಬೇಕು. ಅವರನ್ನೆಲ್ಲ ಬಿಜೆಪಿಗೆ ಕರ್ಕೊಂಡು ಬರೋದು ಸಾಧ್ಯನಾ? ಮತ್ತೆ ಬೈ ಎಲೆಕ್ಷನ್ ಮಾಡೋದು ಅಷ್ಟು ಈಸಿನಾ? ಟೆಕ್ನಿಕಲಿ ಇದು ಅಸಾಧ್ಯ. ಹಾಗಿದ್ರೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಹೀಗ್ಯಾಕೆ ಆರೋಪ ಮಾಡಿದ್ರು ಅನ್ನೋದು ಈಗ ಎಲ್ಲರನ್ನೂ ಕಾಡ್ತಿರುವ ಪ್ರಶ್ನೆ. ನಿಜಕ್ಕೂ ದಿಲ್ಲಿಯಲ್ಲಿ ಸರ್ಕಾರ ಬೀಳಿಸುವ ಯತ್ನ ನಡೀತಾ ಇದೆಯಾ ಅನ್ನೋ ಪ್ರಶ್ನೆಯನ್ನು ಹುಟ್ಟುಹಾಕಿದ್ದಾರೆ. ಇದರ ಬೆನ್ನಲ್ಲೇ ಇನ್ನೊಂದು ಅರ್ಥದಲ್ಲಿ ಕೂಡ ಚರ್ಚೆ ನಡೆದಿದೆ. ಏನಪ್ಪಾ ಅಂದ್ರೆ, ಕಾಂಗ್ರೆಸ್ನಲ್ಲಿ ಡಿಕೆಶಿ ಸಿದ್ದು ಮಧ್ಯೆ ಸಿಎಂ ಕುರ್ಚಿಗಾಗಿ ಕಾಳಗ ನಡೀತಿದೆ. ಇದು ರಾಜ್ಯದಲ್ಲಿ ಬೇರೆ ಮೆಸೇಜ್ ಕೊಡ್ತಾ ಇದೆ. ಜನರ ಮನಸ್ಸಲ್ಲಿ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನೆಗೆಟಿವ್ ಅಂಶ ಬೀರ್ತಾ ಇದೆ. ಇದನ್ನೆಲ್ಲ ಅವಲೋಕಿಸಿರುವ ಖರ್ಗೆ ಇಂಥ ಮಾತನ್ನ ಹೇಳಿ ಸಿದ್ದು ಡಿಕೆಶಿ ಜಗಳ ಮಾಡದೆ ಒಗ್ಗಟ್ಟಾಗಿ ಹೋಗಲಿ ಎಂಬ ಅರ್ಥದಲ್ಲೂ ಕೂಡ ಹೇಳಿರಬಹುದು ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಆತ್ಮೀಯರೇ, ಒಟ್ನಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮೋದಿ ಮತ್ತು ಅಮಿತ್ ಶಾ ಕಾಂಗ್ರೆಸ್ ಸರ್ಕಾರವನ್ನ ಕೆಡವಲು ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳೋ ಮೂಲಕ ರಾಜ್ಯದಲ್ಲಿ ಹೊಸ ಸಂಘರ್ಷವನ್ನ ಹುಟ್ಟು ಹಾಕಿದ್ದಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಬಿದೆ. ಸಿದ್ದು ಡಿಕೆಶಿಗೆ ಎಚ್ಚರಿಸುವ ಮೂಲಕ ಅಲರ್ಟ್ ಆಗಿರುವಂತೆ ಕಿವಿ ಮಾತು ಹೇಳಿದ್ದಾರೆ. ಇನ್ನು ಖರ್ಗೆಯ ಈ ಗಂಭೀರ ಆರೋಪಕ್ಕೆ ಬಿಜೆಪಿ ನಾಯಕರು ಕೆರಳಿ ಕೆಂಡವಾಗಿದ್ದು, ಬಿಜೆಪಿ ನಾಯಕರು ಸರ್ಕಾರ ಕೆಡವಬೇಕಿಲ್ಲ, ನೀವೇ ಕುರ್ಚಿ ಕಚ್ಚಾಟದಲ್ಲಿ ಸರ್ಕಾರ ಉರುಳಿಸ್ತೀರಾ ಅಂತ ಟಾಂಗ್ ಕೊಟ್ಟಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.